ಮತ್ತೆ ಒಂದಾದ ಗೌತಮ್ ಭೂಮಿಕಾ ಹಾಗೆ ಮಕ್ಕಳು. ಸೊ ಈ ಒಂದು ಸಿಚುವೇಶನ್ ಅವಳ ಒಂದು ಜಸ್ಟ್ ಒಂದು ಇಮ್ಯಾಜಿನೇಷನ್ ಇರುತ್ತೆ. ಆಲ್ಮೋಸ್ಟ್ ಇವಾಗ ಏನು ಮಕ್ಕಳಿಗೆಲ್ಲ ನಿಜ ಗೊತ್ತಾಗಿದೆ. ಸೊ ಇವರೇ ನಮ್ಮ ತಂದೆ ಅಂತ ಆಕಾಶ ಗೊತ್ತಾಗಿದೆ. ಇವರಿಬ್ಬರು ಟೂಪ್ ಇಟ್ಕೊಂಡಿದ್ದಾರೆ, ನಾವಿಬ್ಬರು ಜೊತೆಗೆ ಮಾಡಬೇಕು, ಇವರು ನಾವಿಬ್ಬರು ಜ ಕೂಡಿಸ್ಬೇಕು ಇವರಿಬ್ಬರನ್ನ ಅಂತ ಮಕ್ಕಳು ತುಂಬಾ ಟ್ರೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಫಸ್ಟು ಕಾರಲ್ಲಿ ಕೂತ್ಕೋಬೇಕಾದ್ರೂ ಅಷ್ಟೇ ಮಿಂಚು ನಾನು ಹಿಂದೆ ಕೂತ್ಕೋತೀನಿ ಅಂತ ಆಕಾಶನ ಮುಂದೆ ಕೂಡಿಸಿದ್ದಾಳೆ. ಅಪ್ಪ ಮಗನ ಒಂದು ಸಾಂಗು ಹಾಕ್ತಾಳೆ, I love you ಪ ಅಂತ. ಅದನ್ನು ತುಂಬಾ ಚೆನ್ನಾಗಿತ್ತು. ಆ ಒಂದು ಕಾರಲ್ಲಿ ಅವರು ಇದಕ್ಕೆ ಬರೋವರೆಗೂ, ಸ್ಕೂಲಿಗೆ ಬರೋವರೆಗೂ ತುಂಬ ನೆನ್ಪು ಮಾಡ್ಕೋತಾ ಇರ್ತಾನೆ ಆಕಾಶ್, ಇವರೇ ನಮ್ಮ ತಂದೆ ಅಂತ ಹೇಳಿಬಿಟ್ಟು ತುಂಬ ಫೀಲ್ ಮಾಡ್ಕೋತಾ ಇರ್ತಾನೆ. ಅದರಲ್ಲಷ್ಟೇ ಇವಳು ಭೂಮಿಕಾನು ಆ ಒಂದು ಇದನ್ನು ಎಂಜಾಯ್ ಮಾಡ್ತಾ ಇರ್ತಾಳೆ. ಸ್ಕೂಲಿಗೆ ಬಂದಮೇಲೂ ಅಷ್ಟೇ ಜೊತೆಗೆ ನಾಲ್ಕು ಜನ ಸಾರಿ ಮೂರು ಜನ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಜೊತೆಗೆ ಇವಳು ನಾರ್ಮಲಿ ಕ್ಲೀನ್ ಇರಬೇಕು ಅಂತ ಹೇಳ್ತಾನೆ ಇರ್ತಾಳಲ್ಲ, ಅದಕ್ಕೆ ತಿನ್ಸಿದ್ರೆ ಅವಳು ತಿನ್ನಿಸ್ಬೇಕು ಕಣೋ, ಸ್ಪೂನಲ್ಲಿ ತಿನ್ನಿಸ್ತೀನಿ ಅಂತಾರೆ. ಪರವಾಗಿಲ್ಲ ಕೈಲೇ ತಿನ್ನಿಸಿ ಇಬ್ಬರು ಅಂತಾರೆ. ಅದಕ್ಕೆ ಇವಳು ಮಿಂಚುನೂ ಒಪ್ಕೋತಾ ಇದ್ದಾಳೆ. ಸೊ ನಿಜವಾಗ್ಲೂ ಅದೇನು ಇದು ಇತ್ತಲ್ವ ಹೊಸಿಯಾರ ಅನ್ನೋ ಥರ ಅವಳಿಗೆ, ಅದರಿಂದ ಆಚೆ ಬರ್ತಾ ಇದ್ದಾಳೆ ಅಂತ ಹೇಳ್ಬೋದು. ನನಗೆ ತುಂಬಾ ಇಷ್ಟ, ಅವಳು ನನ್ನ ಕ್ಲೋಸ್ ಫ್ರೆಂಡು, ನನ್ನ ಅಕ್ಕ ಅಂತ ಕರಿತಾ ಇದ್ದೀನಿ ಅಂತ ಹೇಳ್ತಾರೆ. ಅವಾಗ ಅವಳು ಅಷ್ಟೇ, ಇವಳು ಭೂಮಿಕಾನು ಕೇಳ್ತಾಳೆ, ಅಕ್ಕನ ಯಾಕೋ ಒಂದು ಸ್ಕೂಲ್ ಅಂದರೆ ಅವಳು ನನಗಿಂತ ಸ್ವಲ್ಪ ಹೈಟ್ ಇದ್ದಾಳಲ್ಲ, ಅದಕ್ಕೆ ಅಕ್ಕ ಅಂತ ಕರಿತಾ ಇದ್ದೀನಿ, ನಾವು ತುಂಬ ಕ್ಲೋಸ್ ಆಗಿದ್ದೀವಿ ಇವಾಗ ಅಂತ ಹೇಳ್ತಾರೆ. ಸೊ ನಿಜವಾಗ್ಲೂ ಮಕ್ಕಳು ಒಂದಾಗಿದ್ದೆ ಯಾರಿಗೆಲ್ಲ ಇಷ್ಟ ಆಯಿತು ಅಂತಲೇ ತಿಳಿಸಿ. ತುಂಬ ಚೆನ್ನಾಗಿದೆ ಒಂದು ಸ್ಟೋರಿ, ತುಂಬ ಕ್ಲೀನಾಗಿ ಬರ್ತಾ ಇದೆ. ಒಂದು ಏನು ಆಲ್ಮೋಸ್ಟ್ ಕೂಡಿಸ್ತಾರೆ ಅನ್ನೋ ಅಷ್ಟರಲ್ಲಿ ಕೂಡ್ತಾ ಇಲ್ಲ ಇನ್ನೂ, ಆ ಒಂದು ಇದರಲ್ಲೇ ಇದ್ದಾಳೆ ಭೂಮಿಕಾ ನಿಜವಾಗ್ಲೂ. ಈ ಕಡೆ ಅಷ್ಟೇ ದಿಯಾ ಏನು ಡೈವರ್ಸ್ ಪೇಪರ್ಗೆ ಸೈನ್ ಮಾಡೋ ಅಂದ ತಕ್ಷಣ ಜೈ ಹೊಡೆದ್ಬಿಡ್ತಾನೆ. ಸೊ ಅವಳು ಮತ್ತೆ ಪ್ಲ್ಯಾನ್ ಮಾಡಿಕೊಂಡು ಇಲ್ಲ ಈ ಥರ ಆದರೆ ಆಗಲ್ಲ ಅಂದ್ಬಿಟ್ಟು ಮತ್ತೆ ಜೈ ಹತ್ರ ಬಂದುಬಿಟ್ಟು ಸಾರಿ ಕೇಳಿ ಮತ್ತೆ ಪ್ಯಾಚಪ್ ಮಾಡ್ಕೊಳ್ಳೋ ಥರ ಅವಳ ಪ್ಲ್ಯಾನಿಂಗಲ್ಲಿ ಅವಳು ಇದ್ದಾಳೆ ದಿಯಾ. ಕಂಪ್ಲೀಟ್ಲಿ ನಂದು ಆಸ್ತಿ ಅಥವಾ ಏನೋ ಒಂದು ಕಡೆ ನನ್ನ ಪ್ರಾಪರ್ಟಿನ ತನ್ನ ಹೆಸರಲ್ಲೇ ಮಾಡ್ಕೋಬೇಕನ್ನೋ ಒಂದು ಇದರಲ್ಲಿ ಅವಳು ಇದ್ದಾಳೆ. ಅದನ್ನು ಒಂದು ಸ್ವಲ್ಪ ಇವರಿಬ್ಬರ ಮಧ್ಯೆ ತಂದಿಡುವಂಥ ಕೆಲಸನ ಅಲ್ಲಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಮಾವ. ಸೊ ಜೈ ಇವಾಗ ಏನು ಹುಡುಕ್ತಾ ಇದ್ದಾನೆ ಮಲ್ಲಿನ. ಸೊ ಮಲ್ಲಿ ಮತ್ತೆ ವಾಪಸ್ ಸಿಗ್ತಾಳ, ಏನೋ ಒಂದು ಪ್ರಾಪರ್ಟಿಗೆಲ್ಲ ಸೈನ್ ಹಾಕ್ಸ್ಕೋಬೇಕು ಅಂತ ಕಾಯ್ತಾ ಇದ್ದಾನೆ ಅಂತಲೇ ಹೇಳ್ಬೋದು ಜೈ. ಜೈ ಪ್ಲ್ಯಾನು ಈ ಕಡೆ ಇವು ನಾಲ್ಕು ಜನ ಹುಡುಗರು ಒಂದಾಗಿರೋದು ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಬರ್ತಾ ಇದೆ ಸೀರಿಯಲ್ಲು. ನಾಳೆ ಒಂದು ಇದರಲ್ಲೂ ಅಷ್ಟೇ ಪ್ರಾಜೆಕ್ಟ್ ಮಾಡಬೇಕು ಅಂತ ಬಂದಿದ್ದಾನೆ, ಪ್ರಾಜೆಕ್ಟ್ನ ರೆಡಿ ಮಾಡ್ತಾ ಇದ್ದಾರೆ ಮೂರು ಜನನೂ ಕೂತ್ಕೊಂಡು, ಏನು ಮಿಂಚು, ಗೌತಮ್ ಅವರು ಮತ್ತು ಆಕಾಶು. ಸೊ ಪ್ರಾಜೆಕ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಹಸು ಆಗ್ತಾ ಇಲ್ವಾ ಅಂತ ಕೇಳಿದ್ದಕ್ಕೆ ಅವರೆಕಾಳು ಉಪ್ಪಿಟ್ಟು ಮಾಡ್ತೀನಿ ಇರು ಅಂತ ಅವರೆಕಾಳು ಉಪ್ಪಿಟ್ಟನ್ನ ಮಾಡಿಕೊಡ್ತಾ ಇದ್ದಾನೆ ಇಬ್ಬರು ಮಕ್ಳಿಗೂ. ಅವ್ರ ಜೊತೆಗೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೋಗಿದ್ದಾನೆ ಆಕಾಶು. ನಾಳೆ ಒಂದು ಎಪಿಸೋಡಲ್ಲಿ ಪ್ರಾಜೆಕ್ಟ್ ರೆಡಿ ಮಾಡೋದೆಲ್ಲ ಇರುತ್ತೆ. ನೆಕ್ಸ್ಟ್ ಏನೇನೆಲ್ಲ ತೋರಿಸ್ತಾರೆ ಅಂತ ಹೇಳೋಣ. ಆಲ್ಮೋಸ್ಟ್ ಯಾವಾಗ ಭೂಮಿಕಾಗೆ ಒಂದು ಈ ವಿಷಯ ಒಂದು ಹೊರಗಡೆ ಬಂದುಬಿಟ್ಟು ಜೊತೆ ಇರ್ತಾಳೆ ಅಂತ, ಅವಳೇನು ಬ ಏನೋ ಗೌತಮ್ಗೆ ತೊಂದರೆ ಆಗ್ಬಿಡುತ್ತಾ, ಅವರು ಏನೋ ಫ್ಯಾಮಿಲಿ ತೊಂದರೆ ಆಗ್ಬಿಡುತ್ತೆ, ನಾನು ದೂರ ಇರಬೇಕು ಅನ್ನೋ ಒಂದು ವಿಷಯದಲ್ಲೇ ಇದ್ದಾಳೆ. ಸೊ ಅದನ್ನು ಒಂದು ಪಕ್ಕಕ್ಕೆ ಹಾಕಿ ಇಲ್ಲ ಗೌತಮ್ ಜೊತೆ ನಾನು ನಿಲ್ಲಬೇಕು ಅಂತ ಯಾವಾಗ ನಿಲ್ತಾಳೋ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಈ ಥರ ಒಂದು ಅನ್ಕೋತಾಳೆ ಅವ್ರು ಮೂರು ಜನ ಊಟಕ್ಕೆ ಕೂತ್ಕೊಂಡಾಗ. ಸೊ ನಾಲ್ಕು ಜನ ಕೂತ್ಕೊಂಡು ನಾನು ಮಿಂಚುಗೆ ತಿನ್ಸ್ಕೊಂಡು ನಗ್ತಾ ನಗ್ತಾ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋ ಥರ ಒಂದು ಫೀಲ್ ಬರುತ್ತೆ ಅವಳಿಗೆ. ಅದೇ ಒಂದು ಈ ಫೋಟೋದಲ್ಲಿರುವಂಥದ್ದು. Thank you, thank you for watching.